Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ಸೊ ಹದಿನೈದಿಂದ ಇಪ್ಪತ್ತು ಗ್ರಾಮ್ ಒಳಗೆಲ್ಲ ಸಿಗುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಸೊ ಇಪ್ಪತ್ತೈದು ಗ್ರಾಮ್ಗಾಗಿರ್ಬೋದು, ಮೂವತ್ತು ಗ್ರಾಮ್ಗೆ, ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಮಾಂಗಲ್ಯ ಚೈನ್ ಕಲೆಕ್ಷನ್ಸ್ನ ಇವತ್ತು ತೊಗೊಂಬಂದಿದ್ದೀನಿ. ನಿಮ್ಗೆ ಯಾವ ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ನನಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಸೊ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ವಿಡಿಯೋನ ಕಡೆಯವರೆಗೂ ನೋಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ನಾನಿವತ್ತು ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಮಾಂಗಲ್ಯ ಚೈನ್ ಕಲೆಕ್ಷನ್ಸ್ನ ಒಂದಾತನೊಂದು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ನೋಡ್ಕೊಂಬರೋಣ. ಈಗ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ ಬಂದ್ಬಿಟ್ಟು ಕೇವಲ ತರ್ಟಿ ಗ್ರಾಮ್ಸ್, ಅಂದರೆ ಮೂವತ್ತು ಗ್ರಾಮ್ಸ್ಗೆ ಯಾವ ಥರ ಚೈನ್ಸು ಸಿಗುತ್ತೆ ನಿಮಗೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಡಿಸೈನ್ಸ್ ಬೇಕು ಅಂದರೆ, ಹೊಸ ರೀತಿಯಲ್ಲಿ ಫ್ಯಾಷನ್ ರೀತಿಯಲ್ಲಿ ನಾವು ಮಾಡಿಸ್ಕೊಬೇಕು, ಆ ಓಲ್ಡ್ ಫ್ಯಾಷನ್ ಎಲ್ಲ ಬೇಡ, ಈಗ ಹೊಸ್ದಾಗಿ ಬಂದಿದೆ ಅಂದರೆ, ಸೊ ಮೂವತ್ತು ಗ್ರಾಮ್ಗೆ ಈ ರೀತಿ ಮೋಪ್ ಡಿಸೈನ್ಸ್ ಬಂದಿರುವ, ಅಂದರೆ ಒಂದು ಥರ ಮೋಪ್ ಅಲ್ದಂಗೆ ಮೂರು ಥರ ಮೋಪ್ ಡಿಸೈನ್ಸ್ ಬಂದು ಜೇಡ ಡಿಸೈನ್ಸ್ ಬಂದಿದೆ. ಸಿಂಗಲ್ ಆಗಿದೆ ಚೈನು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ಕಲೆಕ್ಷನ್ಸ್ ಬಂದಿದೆ, ಮೂವತ್ತು ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಡಿಸೈನ್ಸು. ನೀವು ನೋಡ್ತಾ ಇರ್ಬೋದು, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ರೀತಿ ಮಾಡಿಸ್ಕೊಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತಾ ಇದ್ದೀನಿ. ಆ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಸೊ ನಿಮಗೆ ಫುಲ್ ಡೀಟೇಲ್ಸು, ಶಾಪ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಎಲ್ಲನೂ ಸಹ ಅವರೇ ಹೇಳ್ತಾರೆ. ಸೊ ಮತ್ತು ಮೂವತ್ತು ಗ್ರಾಮ್ಗೆ ನೀವು ಈ ರೀತಿ ಬೇಕಾದರೂ ಮಾಡಿಸ್ಕೊಬೋದು, ಮೋಪ್ ಬೇಡ ಅಂದರೆ ಸೊ ನಾರ್ಮಲ್ ಆಗಾದರೂ ಮಾಡಿಸ್ ಮಾಡಿಸ್ಕೊಬೋದು ಅಂತ ಹೇಳ್ತೀನಿ. ತುಂಬ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನಿಮಗೆ ಈ ಒಂದು ಮಾಂಗಲ್ಯ ಚೈನ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ತ ಸ ತರ್ಟಿ ಟೂ ಗ್ರಾಮ್ಸ್ಗೆ ಮಾಡಿಸ್ಕೊಳ್ಳೋರು ಸೊ ಆರಾಮಾಗಿ ತರ್ಟಿ ಗ್ರಾಮ್ಸ್ಗೆ ಈ ಒಂದು ಮಾಂಗಲ್ಯ ಚೈನ್ನ ಆರಾಮಾಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಮತ್ತೊಂದು ಡಿಸೈನ್ಸ್ ನೋಡ್ಕೊಂಬರೋಣ ಮಾಂಗಲ್ಯ ಚೈನ್ದು. ಈ ಒಂದು ಮಾಂಗಲ್ಯ ಚೈನ್ ಬಂದು ಇಪ್ಪತ್ತೈದು ಗ್ರಾಮ್ಗೆ ಸಿಗ್ತಾ ಇದೆ. ಸೊ ನೀವು ನೋಡ್ಬೋದು, ಪಾಂಡುರಂಗ ಜ್ಯುವೆಲರ್ಸ್ ಕಡೆಯವರು ಅವರು ಈ ಒಂದು ಆಫರ್ ಹೇಳ್ತಾ ಇದ್ದಾರೆ. ಟ್ವೆಂಟಿ ಫೈವ್ ಗ್ರಾಮ್ಸ್ಗೆಲ್ಲ ನಾವು ಈ ಡಿಸೈನ್ಸು ಎರಡೆಳೆ ಚೈನಲ್ಲಿ ಮಾಡಿಸ್ಕೊಡ್ತಾ ಇದ್ದೀವಿ, ಮಾಡಿಕೊಡ್ತೀವಿ, ನೀವು ಆರಾಮಾಗಿ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಸ್ಕ್ರೀನ್ ಮೇಲೆ ನಂಬರ್ ಬಂದಿದೆ, ಸೊ ಕರೆ ಮಾಡಿ ನೀವು ಆರಾಮಾಗಿ ಮಾಡಿಸ್ಕೊಬೋದು. ಬನ್ನಿ ಮತ್ತೊಂದು ಮಾಂಗಲ್ಯ ಚೈನ್ ಡಿಸೈನ್ಸ್ ಬಂದಿದೆ ನೋಡಿ. ಈ ಒಂದು ಡಿಸೈನ್ಸ್ ಬಂದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಳ್ಳೆ ಆರ್ಟಿಫಿಷಿಯಲ್ ಆಗಿರ್ಬೋದು, so normal overall grand look collection ಮಾಂಗಲ್ಯ ಚೈನ್ ಅಂತಲೇ ಹೇಳ್ತೀನಿ. ತುಂಬ ಒಂದು ಅದ್ಭುತವಾದ ಮಾಂಗಲ್ಯ ಚೈನ್ ಡಿಸೈನ್ಸ್ ಫ್ರೆಂಡ್, ತುಂಬ ಚೆನ್ನಾಗಿದೆ. ಹಾಗೆ ಬನ್ನಿ ಮತ್ತೊಂದು ಡಿಸೈನ್ಸ್ನ ತೊಗೊಂಬಂದೆ. ತಾಲಿ ಸರನು ಸೇರಿಸಿ ಸಹ ಅವರು ಹದಿನೈದು ಗ್ರಾಮ್ಗೆ ಈ ರೀತಿ ನಾವು ಮಾಂಗಲ್ಯ ಚೈನು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು, ಪಾಂಡುಗನ್ ಪಾಂಡುರಂಗ ಜ್ಯುವೆಲರ್ಸ್ ಕಡೆಯವರು ಈ ರೀತಿ ಒಂದು ಮಾಂಗಲ್ಯ ಚೈನ್ ಡಿಸೈನ್ಸ್ ನಮ್ಮಲ್ಲಿ ಲಭ್ಯವಿದೆ, ನೀವೇನಾದರೂ ಈ ರೀತಿ ಮಾಡಿಸ್ಕೊಬೇಕು ಅಂದರೆ ಸೊ ನಮ್ಮ ಶಾಪ್ಗೆ ನೀವು ಭೇಟಿ ನೀಡಿ. ಸೊ ಸ್ಕ್ರೀನ್ ಮೇಲೆ ನಂಬರ್ ಸಹ ನಾನು ಡಿಸ್ಪ್ಲೇ ತೋರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟ ಆದರೆ ನೀವು ಈ ರೀತಿ ಮಾಡಿಸ್ಕೊಳ್ಳಿ. ಬನ್ನಿ ಮತ್ತೊಂದು ಡಿಸೈನ್ಸ್ ನೋಡ್ಕೊಂಬರೋಣ. ಬರೀ ಹನ್ನೊಂದು ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್ ಈ ಒಂದು ಮಾಂಗಲ್ಯ ಚೈನು. ಸೊ ತುಂಬ ಒಂದು ಔಟ್ಸ್ಟ್ಯಾಂಡಿಂಗ್ ಆಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ತಾಲಿ ಸರದ ಬದಲಾಗಿ ಎಲ್ಲರೂ ಸೊ ಈ ಒಂದು ಲಕ್ಷ್ಮಿ ಡಾಲರ್ ಅಂದರೆ ಲಕ್ಷ್ಮಿ ತಾಲಿನೇ ಹಾಕೊಳ್ಳೋ ಬದಲು ಈ ಥರ ಡಾಲರ್ ಸಹ ಯೂಸ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ನೋಡ್ಬೋದು ಬರೀ ಹನ್ನೊಂದು ಗ್ರಾಮ್ಗೆ ಎಷ್ಟು ಚೆನ್ನಾಗಿದೆ. ಸಿ ಎಮ್ ಆರ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಸೊ ಈ ಒಂದು ಆರ್ಟಿಫಿಷಿಯಲ್ ಮಾಂಗಲ್ಯ ಚೈನ್ ಸಿಗ್ತಾ ಇದೆ ಫ್ರೆಂಡ್ಸ್. ಬ್ರ್ಯಾಂಚು ಸೊ ಎಲ್ಲ ಸಹ ಅಲ್ಲಿ ಡಿಸ್ಪ್ಲೇ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ ನಂಬರು ತುಂಬ ಒಂದು ಅಟ್ರ್ಯಾಕ್ಟಿವ್ ಆಗಿ ಕಾಣಿಸ್ತಾ ಇದೆ, ಔಟ್ಸ್ಟ್ಯಾಂಡಿಂಗ್ ಲುಕ್ ಅಂತಲೇ ಹೇಳ್ಬೋದು. ಈಗಂತೂ ತುಂಬ ಫ್ಯಾಷನಾಗಿ ಯೂ ಈ ಒಂದು ಸರನ ಯೂಸ್ ಮಾಡ್ತಾರೆ, ತುಂಬ ಜನ ಚೂಸ್ ಮಾಡ್ತಾ ಇದ್ದಾರೆ ಈ ಒಂದು ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಒಂದು ಲಕ್ಷ್ಮಿ ಒಂದು ಡಾಲರ್ ಬಂದಿದೆ, ಆ ಡಾಲರಿಂದನೇ ಆ ಒಂದು ಸರ ಒಂದು ಔಟ್ಸ್ಟ್ಯಾಂಡಿಂಗ್ ಲುಕ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ವೆಯ್ಟ್ಲೆಸ್ ಆಗಿ ಸಿಗುವಂತಹ ಮತ್ತು ಕಡಿಮೆ ಗ್ರಾಮಿಗೆ ಸಿಗುವಂತಹ ಒಂದು ಮಾಂಗಲ್ಯ ಚೈನ್ ಅಂದರೆ ಈ ಒಂದು ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ಸೊ ನಾನು ಬ್ರೀಫಾಗೆ ಹತ್ರದಿಂದ ತೋರಿಸ್ತಾ ಇದ್ದೀನಿ, ಯಾವುದೇ ಒಂದು ಕಟ್ಟಾಗೋದು ಏನಿಲ್ಲ, ತುಂಬ ಒಂದು ಮುದ್ದಾಗಿ ಕಾಣಿಸ್ತಾ ಇದೆ. ಅಥವಾ ಏನಾದರೂ ತೊಂದರೆ ಆದರೂ ಸಹ ಅವರು ಎಲ್ಲನೂ ಸರಿ ಮಾಡಿಕೊಡ್ತಾರೆ. ಮತ್ತು ನೀವು ನೋಡ್ಬೋದು ಆ ನ್ಯಾ ನಾಟ್ ಬಂದು ಯಾವ ರೀತಿ ಡಿಸೈನ್ಸ್ ಆಗಿದೆ. ಹನ್ನೊಂದು ಗ್ರಾಮ್ಗೆ ತುಂಬ ಒಂದು ಮುದ್ದಾಗಿರುವಂತಹ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ಆಫೀಸ್ಗೆಲ್ಲ ವೇರ್ ಮಾಡೋರು ಒಂದು ಈ ಥರ ಒಂದು ಕಲೆಕ್ಷನ್ನ ಬೈ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಾ, ಬರೀ ಹನ್ನೊಂದು ಗ್ರಾಮ್ಗೆ ಈ ಡಿಸೈನ್ ಸಿಗ್ತಾ ಇದೆ ಫ್ರೆಂಡ್ಸ್. ಮತ್ತು ನಾನು ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತಾ ಇದ್ದೀನಿ, ಈ ನಂಬರ್ಗೆ ಫೋನ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಹೇಳ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.